ಅಕಸ್ಮಾತ್ ನೀವೇನಾದ್ರು ಎಕ್ಸಾಮ್ ಹಿಂದಿನ ದಿನ ಈ ವಿಡಿಯೋ ನೋಡ್ತಿದ್ರೆ, ಹೌದು, ಈ ವಿಡಿಯೋ ನಿಮಗೇನೆ. ನೋಡಿ, ಸೆಕೆಂಡ್ ಇಯರ್ DMLT ಬಯೋಕೆಮಿಸ್ಟ್ರಿಯಲ್ಲಿ ಸಿಂಪಲ್ ಆಗಿ ಒಂದು ನಿಮಗೆ ಕ್ವಶನ್ ಹೇಳ್ತೀನಿ. ಇದಕ್ಕೆ ನೀವು ಈ ನಾನು ಕೊಟ್ಟಿರೋ ಆನ್ಸರ್ನ ಬರೆದ್ರೆ ನಿಮಗೆ 3ಕ್ಕೆ 3 ಮಾರ್ಕ್ಸು ಕೊಡ್ತಾರೆ. ಈ ಆನ್ಸರ್ಗಳು ತುಂಬಾ ಸಿಂಪಲ್ ಆಗಿರ್ತವೆ, ಆರಾಮಾಗಿ ನೀವು ನೆನ್ಪಿಟ್ಕೊಂಡು ಬರಿಬೋದು. ನೋಟ್ಸ್ನ ಲಾಸ್ಟಲ್ಲಿ ಕೊಟ್ಟಿರ್ತೀನಿ. ಇವಾಗ ಎಕ್ಸ್ಪ್ಲನೇಷನ್ನ ಶುರು ಮಾಡೋಣ. ನೋಡಿ, ಆ ಕ್ವಶನ್ ಏನು ಅಂತಂದರೆ ಬನ್ಸನ್ ಬರ್ನರ್ ಅಂತ. ನಿಮಗೆ 3 ಮಾರ್ಕ್ಸ್ ಕ್ವಶನಲ್ಲಿ ಬನ್ಸನ್ ಬರ್ನರ್ ಅಂತ ಡೈರೆಕ್ಟಾಗಿ ಕೇಳ್ತಾರೆ. ನೀವು ಅದ್ರ ಬಗ್ಗೆ ಡಯಾಗ್ರಾಮ್ ಬರೆದು ವಿತ್ ಎಕ್ಸ್ಪ್ಲನೇಷನ್ ಬರೀಬೇಕು. ನೋಡಿ, ಡಯಾಗ್ರಾಮ್ನ ನಾನು ನಿಮಗೆ ಸ್ಕ್ರೀನ್ ಮೇಲೆ ಹಾಕ್ತಿದ್ದೀನಿ. ಈ ಡಯಾಗ್ರಾಮ್ನ ನೀವು ಕ್ಲೀನಾಗಿ ಬಿಡಿಸಿ ಅದ್ರ ಜೊತೆಗೆ ನೀವು ಲೇಬಲ್ನ ಕೂಡ ಮಾಡಬೇಕಾಗುತ್ತೆ. ಈ ಲೇಬಲ್ನ ಕರೆಕ್ಟಾಗಿ ಓದ್ಕೊಂಡೋಗಿರಿ, ಅಲ್ಲಿ ಕರೆಕ್ಟಾಗಿ ಲೇಬಲ್ ಮಾಡಿ. ಡಯಾಗ್ರಾಮ್ ತುಂಬ ಸಿಂಪಲ್ ಆಗಿದೆ, ಒಂದು ಎರಡು ಸತಿ ಪ್ರಾಕ್ಟೀಸ್ ಮಾಡಿದ್ರೆ ಬಂದ್ಬಿಡುತ್ತೆ. ಇನ್ನು ಎಕ್ಸ್ಪ್ಲನೇಷನ್ ಕಡೆ ಬಂದರೆ ನೋಡಿ, ಈ ಬನ್ಸನ್ ಬರ್ನರ್ ಅನ್ನೋದು ರಾಬರ್ಟ್ ಬನ್ಸನ್ ಅಂತ ಒಂದು ಸೈಂಟಿಸ್ಟ್ ಅವರು ಇದನ್ನು ಕಂಡುಹಿಡಿದಿದ್ದು. ಇದೊಂಥರ ಗ್ಯಾಸ್ ಬರ್ನರು, ನಿಮ್ಮ ಲ್ಯಾಬಲ್ಲಿ ಇದನ್ನು ಯೂಸ್ ಮಾಡ್ತಾರೆ. ಇದರಿಂದ ಫ್ಲೇಮ್ನ ಜನರೇಟ್ ಮಾಡೋಕ್ಕೆ ಇದನ್ನ ಯೂಸ್ ಮಾಡ್ತಾರೆ. ಅಕಸ್ಮಾತ್ DMLT ಸ್ಟೂಡೆಂಟ್ಸ್ಗಳಿಗೆ ಪ್ರಾಕ್ಟಿಕಲ್ ಎಕ್ಸಾಮ್ಗಳು ಮಾಡಿಸಿದರೆ ಇದು ನಿಮಗೆ ಗೊತ್ತಿರುತ್ತೆ. ಇಲ್ಲ PUC ಓದ್ ಬಂದಿರ್ತಿರಲ್ಲ ಅಂತ ಸ್ಟೂಡೆಂಟ್ಸಿಗೆ ಗೊತ್ತಿರುತ್ತೆ. ಇದು ಏನಿಲ್ಲ, ಇದರಿಂದ ಜಸ್ಟ್ ಫ್ಲೇಮ್ ಬರುತ್ತಷ್ಟೇ. ಅದನ್ನ ನೀವು ನಿಮ್ಮ ಟೆಸ್ಟ್ಗಳಿಗೆ ಬಳಸ್ಕೊಂತೀರಾ. ಇದನ್ನ ಯೂಸ್ ಮಾಡೋದು ಏನು ಅಂತಂದ್ರೆ ಸಿಂಪಲ್ ರೀಸನ್ನು, ಹೀಟಿಂಗ್ ಮಾಡ್ಕೊಳಕ್ಕೆ. ಅಕಸ್ಮಾತ್ ನೀವು ಯಾವ್ದಾರ ಟೆಸ್ಟ್ ಮಾಡ್ತೀರಾ ಅಂದ್ರೆ ಅದರಲ್ಲಿ ಹೀಟ್ ಮಾಡಬೇಕು ಅಂತಂದ್ರೆ ಇದನ್ನ ನೀವು ಯೂಸ್ ಮಾಡ್ಕೊಂತೀರಾ. ಇನ್ನು ಸ್ಟೆರಿಲೈಸೇಷನ್, ಅದೇ ಮುಂಚೆನೇ ಹೇಳಿದ್ದೆ, ಸ್ಟೆರಿಲೈಸೇಷನ್ ಅಂದ್ರೆ ಬ್ಯಾಕ್ಟೀರಿಯಾಗಳನ್ನ ಕಿಲ್ ಮಾಡೋದು. ಯಾವುದೇ ಒಂದು ಇನ್ಸ್ಟ್ರೂಮೆಂಟ್ನ ತಗೊಂಡ್ರು ಅದು ಅದ್ರ ಮೇಲೆ ಬ್ಯಾಕ್ಟೀರಿಯಾಗಳು ಕುಂತಿರ್ತವೆ. ಅದನ್ನ ನೀವು ಸ್ಟೆರಿಲೈಸೇಷನ್ ಮಾಡಿ ಹೀಟ್ ಮಾಡಿ ಬ್ಯಾಕ್ಟೀರಿಯಾಗಳನ್ನ ಕಿಲ್ ಮಾಡ್ತೀರಾ. ಅದ್ರ ಜೊತೆಗೆ ಕಂಬಷನ್. ನೋಡಿ, ಈ ಕಂಬಷನ್ ಅಂತಂದ್ರೆ burning of fuel with oxygen to produce heat and light ಅಂತಂದ್ರೆ ಈ ನ್ಯಾಚುರಲ್ ಆಗಿ ನಿಮಗೆ ಸಿಗುತ್ತಲ್ಲ LPG gas, ಇದನ್ನು ನೀವು ಉರಿಸ್ತೀರಾ. ಉರಿಸಿ ನಿಮಗೆ ಇದ್ರ ಬದಲಾಗಿ ನಿಮಗೆ ಹೀಟ್ ಸಿಗುತ್ತೆ, ಮತ್ತೆ ಕಾರ್ಬನ್ ಡೈಆಕ್ಸೈಡ್ ಸಿಗುತ್ತೆ, ಮತ್ತೆ ವಾಟರ್ ವೇಪರ್ ಸಿಗುತ್ತೆ. ಅದೇ ಥರ ನೀವು ಸಿಂಪಲ್ ಆಗಿ ಒಂದು ಎಕ್ಸಾಂಪಲ್ ಕೊಡ್ತೀನಿ. ನೀವು ಒಂದು ಮರದ ತುಕಡನ ನೀವು ಬರ್ನ್ ಮಾಡಿದ್ರೆ ನಿಮಗೆ ಏನು ಸಿಗುತ್ತೆ? ಹೀಟ್ ಸಿಗುತ್ತೆ, ಅದರಿಂದ ಲೈಟ್ ಸಿಗುತ್ತೆ, ಕಾರ್ಬನ್ ಡೈಆಕ್ಸೈಡು ಮತ್ತೆ ಬೂದಿ ಸಿಗುತ್ತೆ. ಇದೇ ಟೈಪು ಇದನ್ನೇ ನಾವು ಕಂಬಷನ್ ಅಂತ ಕರಿತೀವಿ. ಮತ್ತೆ ಸ್ಯಾಂಪಲ್ಸ್ಗಳನ್ನು ಹೀಟ್ ಮಾಡೋಕ್ಕೆ ಇದನ್ನ ಯೂಸ್ ಮಾಡ್ಕೊತಾರೆ. ಇದು ZN ಸ್ಟೇನಿಂಗ್ನಲ್ಲಿ ನೀವು ನೋಡೇ ಇರ್ತೀರಾ, ಹೀಟ್ ಮಾಡೋಕ್ಕೆ ಯೂಸ್ ಮಾಡ್ತಾರೆ, ಯಾಕಂದ್ರೆ ಬ್ಯಾಕ್ಟೀರಿಯಾಗಳು ಅಲ್ಲೇ ಫಿಕ್ಸ್ ಆಗಲಿ ಅಂತ. ಸ್ಲೈಡ್ನ ಹೀಟ್ ಮಾಡೋಕ್ಕೆ ಯೂಸ್ ಮಾಡ್ತಾರೆ, ಯಾಕಂದ್ರೆ ಬ್ಯಾಕ್ಟೀರಿಯಾಗಳು ಅಲ್ಲೇ ಫಿಕ್ಸ್ ಆಗಲಿ ಅಂತ. ನೋಡಿ, ಇದು ನ್ಯಾಚುರಲ್ ಗ್ಯಾಸಲ್ಲಿ ವರ್ಕ್ ಆಗುತ್ತೆ, ಅಂದ್ರೆ LPG gas, propane ಮತ್ತೆ ಬ್ಯೂಟೇನ್ ಸಪ್ಲೈನಿಂದ. ನೋಡಿ, ಇದರಲ್ಲಿ ಬೇರೆ ಬೇರೆ ತರ ಗ್ಯಾಸ್ಗಳನ್ನ ಯೂಸ್ ಮಾಡ್ತಾರೆ. ಪ್ರೋಪೇನ್ ಮತ್ತೆ ಬ್ಯೂಟೇನ್ ಅನ್ನೋ ಗ್ಯಾಸ್ನ ಕೂಡ ಇದರಲ್ಲಿ ಯೂಸ್ ಮಾಡ್ತಾರೆ, ಯಾಕಂದ್ರೆ ನಿಮಗೆ ಹೀಟ್ ಕೊಡಕ್ಕೆ, ಅಂದ್ರೆ ಆ ಫ್ಲೇಮ್, ಆ ಕ್ಲೀನಾಗಿರೋ ಒಂದು ಫ್ಲೇಮ್ನ ಜನರೇಟ್ ಮಾಡೋಕ್ಕೆ ಇದನ್ನ ಯೂಸ್ ಮಾಡ್ತಾರೆ. ನೋಡಿ, ಈ ಬರ್ನರ್ ಒಳಗೆ ಚಿಮ್ನಿ ಅಂತ ಇರುತ್ತೆ. ನೋಡಿ, ನಿಮೀಗ ಸ್ಕ್ರೀನಲ್ಲಿ ಕಾಣ್ತಾ ಇರುತ್ತೆ, ಚಿಮ್ನಿ ಅಂತ ಇರುತ್ತೆ. ಇದೊಂದು ಉದ್ದವಾದ ಮೆಟಲ್ ಟ್ಯೂಬ್. ನೋಡಿ, ನೀವೊಂದು ಪ್ರಾಪರ್ ಆಗಿ ಆ ಫ್ಲೇಮ್ನ ಸ್ಟಡಿ ಮಾಡಬೇಕು ಅಂತಂದ್ರೆ ಈ ಏರ್ ಇರುತ್ತಲ್ಲ, ಇದು ಗ್ಯಾಸ್ ಜೊತೆ ಪ್ರಾಪರ್ ಆಗಿ ಮಿಕ್ಸ್ ಆಗಬೇಕು. ಇದರಿಂದ ನಿಮಗೆ ಒಂದು ಪ್ರಾಪರ್ ಆಗಿ ಫ್ಲೇಮ್ ಬರುತ್ತೆ. ನೀವು ಇದನ್ನ ಆರಾಮಾಗಿ ಯೂಸ್ ಮಾಡ್ಕೋಬಹುದು. ನೋಡಿ, ಇದರಲ್ಲಿ ಕರೆಕ್ಟ್ ಆಗಿರೋ ಒಂದು ಏರು ಮತ್ತೆ ಗ್ಯಾಸು ಮಿಕ್ಸ್ಚರ್ ನಿಮಗೆ ಹಾಟ್ ಫ್ಲೇಮ್ನ ನಿಮಗೆ ಜನರೇಟ್ ಮಾಡೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ನೋಡಿ, ಈ ಚಿಮ್ನಿಯ ಕೆಳಗೆ ಒಂದು ಏರ್ ಹೋಲ್ ಇರುತ್ತೆ. ಈ ಏರ್ ಹೋಲಿಂದ ಇದು ರೊಟೇಟಿಂಗ್ ಆಗುತ್ತೆ. ಇದನ್ನು ನೀವು ಬೇಕಾದರೆ ಈ ಕಾಲರ್ನ ಇಟ್ಕೊಂಡು ಅಡ್ಜಸ್ಟ್ ಮಾಡ್ಕೋಬಹುದು. ಅಂದರೆ ಇಲ್ಲಿ ಫ್ಲೇಮು ಜಾಸ್ತಿ ಬೇಕಾ ಕಮ್ಮಿ ಬೇಕಾ ಅಂತ ನೀವು ಅಡ್ಜಸ್ಟ್ ಮಾಡ್ಕೋಬಹುದು. ಇದನ್ನ ವೆಲ್ಡಿಂಗ್ ಶಾಪಲ್ಲೂ ನೋಡೇ ಇರ್ತೀರಾ. ನೋಡಿ, ನೀವೇನಾದ್ರು ತುಂಬ ಏರ್ನ ಬಿಟ್ಕೊಂಡ್ರೆ ಇದು ಬ್ಲೂ ಕಲರ್ ಬರುತ್ತೆ, ಅಂದರೆ ತುಂಬ ನಿಮಗೆ ಫ್ಲೇಮು ದೊಡ್ಡದಾಗಿ ಬರುತ್ತೆ. ಅಕಸ್ಮಾತ್ ಇದನ್ನ ಕಮ್ಮಿ ಇಟ್ಕೊಂಡ್ರೆ ಯೆಲ್ಲೋ ಕಲರ್ ಬರುತ್ತೆ. ಇದು ನಿಮಗೆ ಒಂದು ಕೂಲರ್ ಫ್ಲೇಮ್ ಅಂತ ನೀವು ತಿಳ್ಕೊಬಹುದು. ಇದರಲ್ಲಿ ಸ್ವಲ್ಪ ಹೊಗೆ ಹೊಗೆ ಬರುತ್ತೆ. ನೀವು ಇದನ್ನ ಕರೆಕ್ಟಾಗಿ ಯೂಸ್ ಮಾಡಿದ್ರೆ ಬ್ಲೂ ಫ್ಲೇಮ್ ಬರುತ್ತೆ. ಬ್ಲೂ ಫ್ಲೇಮ್ ಏನು ಇಂಡಿಕೇಟ್ ಮಾಡುತ್ತೆ ಅಂತಂದ್ರೆ ಕಂಬಷನ್. ಈ ನಾನ್ ಲುಮಿನಸ್ ಅಂದ್ರೆ ಈ ಯೆಲ್ಲೋ ಕಲರಲ್ಲಿ ಇದು ತುಂಬ ಬ್ರೈಟ್ ಆಗಿ ಗ್ಲೋ ಆಗಲ್ಲ. ಲ್ಯಾಬ್ ವರ್ಕಿಗೆ ನೀವು ಇದನ್ನ ಅಡ್ಜಸ್ಟ್ ಮಾಡ್ಕೊಂಡು ಯೂಸ್ ಮಾಡ್ಕೋಬಹುದು. ಇದು ನಿಮಗೆ ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು ಲ್ಯಾಬಲ್ಲಿ. ನೀವು ಈ ಫ್ಲೇಮ್ನ ಯೂಸ್ ಮಾಡೋಕ್ಕಿಂತ ಮುಂಚೆ ಈ ಚಿಮ್ನಿಯಲ್ಲಿ ಈ ಏರ್ ಜೊತೆ ಗ್ಯಾಸ್ ಏನಾದರೂ ಕರೆಕ್ಟಾಗಿ ಮಿಕ್ಸ್ ಆದರೆ ನಿಮಗೊಂದು ಕರೆಕ್ಟಾಗಿರೋ ಫ್ಲೇಮು ಇಲ್ಲಿ ಜನ್ರೇಟ್ ಆಗುತ್ತೆ. ಅದರಿಂದ ನೀವು ಈ ಬನ್ಸನ್ ಬರ್ನರ್ನ ಯೂಸ್ ಮಾಡಿಕೊಂಡು ನಿಮಗೆ ಏನು ಬೇಕೋ ಆ ಟೆಸ್ಟ್ನ ಮಾಡ್ಕೋಬೋದು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನಾನು ಈ ಕೊಟ್ಟಿರೋ ಪಾಯಿಂಟ್ಸ್ಗಳನ್ನ ಕರೆಕ್ಟಾಗಿ ಎಕ್ಸಾಮ್ನಲ್ಲಿ ಇದೇ ಥರ ಬರೀ, ನಿಮಗೆ ಖಂಡಿತ 3 ಮಾರ್ಕ್ಸ್ ಕಣ್ಣು ಮುಚ್ಕೊಂಡು ಕೊಡ್ತಾರೆ.